ಬಡವರು ಸೇವೆ ಮಾಡ್ತಾ ಇನ್ನು ಮುಂದೆ ಇದೇ ಥರ ನಡ್ಸ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ಅವ್ರ ಶುಭಾಶಯ.
ಹಾಗೆ ಅನಾಥಾಶ್ರಮಗಳಿಗೂ ಅನ್ನದಾನವನ್ನು ಸಹ ಮಾಡ್ತಾ ಇದ್ದಾರೆ.
ಸಮಾಜಮುಖಿ ಕಾರ್ಯಕ್ರಮಗಳನ್ನ ಅವರ ಅನುಯಾಯಿಗಳಾಗಿ ನಾವುಗಳು ಹಮ್ಮಿಕೊಂಡು ಬಂದಿದ್ದೀವಿ.
ಅವರು ದೇವರು ಆಶೀಸ್ಸು ಕೊಟ್ಟು ಕಾಪಾಡಲಿ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಕೆ ಪಿ ರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಕೆ ಪಿ ರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಕೆ ಪಿ ರಾಜಣ್ಣ ಹುಟ್ಟುಹಬ್ಬದ ಶುಭಾಶಯಗಳು.
ನಮಸ್ತೆ, ನಾನು ಸಪ್ತಮಿ ಗೌಡ. ಭರವಸೆ ಹಾಗೂ ಉತ್ತಮ ಗುಣಮಟ್ಟದ ಪೀಠೋಪಕರಣಗಳನ್ನು ಹೊಂದಿರುವ ಫೋಮ್ಟೆಕ್ ಸಂಸ್ಥೆಯ ಇಪ್ಪತ್ತೈದನೇ ವಾರ್ಷಿಕೋತ್ಸವದಂದು ಅವರ ಮೂರನೇ ಮಳಿಗೆ ಯಡುವನಹಳ್ಳಿ ಹೊಸೂರು ರೋಡ್ ಮೇ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಓಪನ್ ಆಗ್ತಾ ಇದೆ. ನಾನು ಬರ್ತಾ ಇದ್ದೀನಿ, ನೀವು ಎಲ್ಲರೂ ಬನ್ನಿ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೆಯೇ ರಾಜಕೀಯ ಮುಖಂಡರು ಆಗಿರುವಂತಹ ಜನರಿಂದ ಜನರಿಗೋಸ್ಕರವೇ ಅಂತೇಳಿ ಪೀಪಲ್ ಟು ಪೀಪಲ್ ಎನ್ನುವಂಥ ಸಂಸ್ಥೆಯನ್ನ ಸ್ಥಾಪಿಸಿರುವಂತಹ ಇದರ ಸಂಸ್ಥಾಪಕರು ಆಗಿರುವಂತಹ ಕೆ ಪಿ ರಾಜುರವರ ಹುಟ್ಟುಹಬ್ಬ ಅವರ ವಿವಿಧ ರೀತಿಯಾದಂತಹ ಸೇವಾ ಕಾರ್ಯಗಳನ್ನು ಹಮ್ಮಿಕೊಳ್ಳುವ ಮೂಲಕ ಆಯೋಜನೆಗೊಂಡಿತ್ತು. ಹೆಬ್ಬಗೋಡಿಯಲ್ಲಿ ಅನ್ನದಾಸೋಹ ನಡೆಸುವ ಮುಖಾಂತರ ಈ ಒಂದು ಹುಟ್ಟುಹಬ್ಬವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಅಂತ ಮಂಜುನಾಥ್, ನಗರಸಭೆಯ ಸದಸ್ಯರುಗಳಾದಂತಹ I T I Ramesh, ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದಂತಹ ಮುರುಗೇಶ್ ಹಾಗೆ ಇನ್ನಿತರರು ಭಾಸ್ಕರ್ ಅವರ ನೇತೃತ್ವದಲ್ಲಿ ಈ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಕೆ ಪಿ ರಾಜುರವರ ಹುಟ್ಟುಹಬ್ಬದ ಸಲುವಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿದ್ದು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲ ಗಣ್ಯರು ಕೂಡ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದ್ದು ಹೀಗೆ.
ಈ ಆನೇಕಲ್ ತಾಲೂಕಿನ ಪ್ರಭಾವ ಮುಖಂಡರಾದಂಥ ಹಾಗೂ ಸಮಾಜ ಸೇವೆಯ ಮುಖ್ಯ ಮುಖೇನ ಈ ಆನೇಕಲ್ ತಾಲೂಕಿನ ಸಮಾಜ ಸೇವೆ ಮುಖಾಂತರ ಅವನು ಬಡವರ ದೀನ ದಲಿತರ ಆಶಾಕಿರಣ ನಾಯಕರಾದಂಥ ಶ್ರೀಮಾನ್ ಶ್ರೀ ಕೆ ಪಿ ರಾಜರವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಹೆಬ್ಬಗೋಡಿಯಲ್ಲಿ ಈ ದಿನ ಸುಮಾರು ಕಾರ್ಯಕ್ರಮಗಳು ಆನೇಕಲ್ ತಾಲೂಕಲ್ಲಿ ನಡೀತಾ ಇದೆ. ಈ ಅಂಗವಾಗಿ ಹೆಬ್ಬಗೋಡಿಯಲ್ಲಿ ಈ ದಿನ ಹುಟ್ಟುಹಬ್ಬದ ಕಾರ್ಯಕ್ರಮ ಪ್ರಯುಕ್ತ ಈ ಹೆಬ್ಬಗೋಡಿಯಲ್ಲಿ ಕೆ ಕೆ ಪಿ ರಾಜು ಪರವಾಗಿ ಅನ್ನದಾನವನ್ನು ಏರ್ಪಡಿಸತಕ್ಕಂಥ ಲೋಕಿ ಲೋಕೇಶ್ ಮತ್ತು ಅವರು ಸಂಗಡಿಗರು ಈ ದಿನ ಬೃಹತ್ ಅನ್ನದಾನವನ್ನು ಅವ್ರಿಗಾಗಿ ಏರ್ಪಡಿಸಿರ್ತಾರೆ. ಹಾಗಾಗಿ ಅವರಿಗೆ ಭಗವಂತ ಆಯುರಾರೋಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಸಮಾಜ ಸೇವೆಯ ಮುಖ ಮಾಡಲಿ, ಅವರಿಗೆ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತೇಳ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಅವರಿಗೆ ಅವರಿಗೆ ಹುಟ್ಟುಹಬ್ಬದ ಶುಭವನ್ನು ಶುಭವನ್ನು ಕೋರ್ತಾ ಇದ್ದೇನೆ.
ನಮ್ಮ ಅಣ್ಣರಾದ ಕೆ ಪಿ ರಾಜಣ್ಣವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ, ಅವರು ಸಮಾಜ ಸೇವೆಯನ್ನು ಇನ್ನು ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಅಂತ ಅಂದ್ಬಿಟ್ಟು ಅವ್ರಿಗೆ ದೇವರಲ್ಲಿ ಪ್ರಾರ್ಥಿಸ್ತಾ, ಅವರು ಈಗ ಇದೇ ಥರ ಅನ್ನದಾನ ಮಾಡ್ಕೊಂಡು ಬಡವರು ಸೇವೆ ಮಾಡ್ತಾ ಇನ್ನು ಮುಂದೆ ಇದೇ ಥರ ನಡ್ಸ್ಕೊಂಡು ಹೋಗಲಿ ಅಂದ್ಬಿಟ್ಟು ಅವ್ರ ಶುಭಾಶಯ ಕೋರ್ತಾ, ಹುಟ್ಟುಹಬ್ಬದ ಶುಭಾಶಯ ಮತ್ತೊಮ್ಮೆ ಕೋರ್ತಾ, ಅವ್ರಿಗೆ ದೇವರು ಆಯುರು ಆಯುಸ್ ಆಯುಸ್ ಕೊಟ್ಟು.
ಹಾಗೆಯೇ ಇವರು ಹುಟ್ಟುಹಬ್ಬವನ್ನ ಒಂದು ರೀತಿ ವಿಭಿನ್ನವಾಗಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದ್ದು ಹೀಗೆ.
ಸಮಾಜ ಸುಧಾರಕರು, ಸಮಾಜ ಸೇವಕರು ಮತ್ತು ಬಡವರ ಬಂಧು, ಸ್ನೇಹಜೀವಿ ಆದಂಥ ಶ್ರೀ ಕೆ ಪಿ ರಾಜುರವರ ಹುಟ್ಟು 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 ದಿನ ಹುಟ್ಟಿದ ದಿನ ಹುಟ್ಟು ಹಬ್ಬ ಅವರು ಅದರ ಪ್ರಯುಕ್ತವಾಗಿ ಇಲ್ಲಿ ನಮ್ಮ ಸಹೋದರಂಥ ಲೋಕೇಶ್ರವರು ಹೆಬ್ಬಗೋಡಿಯಲ್ಲಿ ಅನ್ನದಾನವನ್ನು ಇಟ್ಕೊಂಡಿದ್ದಾರೆ. ಮತ್ತು ಅವರ ಸ್ನೇಹ ಅವರ ಸಹೋದರ ಅಂತ ಭಾಸ್ಕರ್ದು ಸಹ ಇವತ್ತು ಈ ದಿನ ಹುಟ್ಟುಹಬ್ಬ. ಅದರ ಪ್ರಯುಕ್ತನೂ ಇವತ್ತು ಎಲ್ಲ ಸೇರಿ ಇದು ಒಂದು ಅನ್ನದಾನವನ್ನು ಮಾಡ್ತಾ ಇದ್ದಾರೆ. ಕೆ ಪಿ ರಾಜರವರು ಸಮಾಜದಲ್ಲಿ ಬಡ ಮಕ್ಕಳಿಗೆ ಪುಸ್ತಕಗಳು, ಬ್ಯಾಗುಗಳು ಇವತ್ತು ನೀಡ್ತಾ ಇದ್ದಾರೆ. ಹಾಗೆ ಅನಾಥಾಶ್ರಮಗಳಿಗೂ ಅನ್ನದಾನವನ್ನು ಸಹ ಮಾಡ್ತಾ ಇದ್ದಾರೆ. ಅವರು ಈ ಗುಡ್ಡಗಾಡು ಪ್ರದೇಶದಲ್ಲಿರೋಂಥ ವಿದ್ಯಾರ್ಥಿಗಳಿಗೆ ಎಲ್ಲ ಪುಸ್ತಕಗಳು, ಪೆನ್ನು, ಬ್ಯಾಗು, ಶೂ, ಬಟ್ಟೆಗಳು ಎಲ್ಲನೂ ಸಹ ವಿತರಣೆ ಮಾಡ್ತಾ ಇದ್ದಾರೆ. ಈ ರೀತಿ.
ಆನೇಕಲ್ ತಾಲೂಕಿನ ಜನಪ್ರಿಯ ನಾಯಕರು, ಸಮಾಜಮುಖಿ ನಾಯಕರು, ಮಾಜಿ ಗ್ರಾ ನಗರಸಭಾ ಸದಸ್ಯರಾದಂಥ ಕೆ ಪಿ ರಾಜಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಸಮಾಜಮುಖಿ ಕಾರ್ಯಕ್ರಮಗಳನ್ನ ಅವರ ಅನುಯಾಯಿಗಳಾಗಿ ನಾವುಗಳು ಹಮ್ಮಿಕೊಂಡು ಬಂದಿದ್ದೀವಿ.
ಅದೇ ರೀತಿ ಅನಾಥಾಶ್ರಮದಲ್ಲಿ ಸಿಪಾನಿ ಆಶ್ರಮ ಆಗಲಿ, ಇಗ್ಲೂರಲ್ಲಿ ಒಂದು ಆಶ್ರಮ ಆಗಲಿ, ಅಲ್ಲಿ ಅನ್ನದಾಸೋಹ ಆಗಲಿ, ಬಟ್ಟೆ ವಿತರಣೆ ಆಗಲಿ, ಮಹಿಳೆಯರಿಗೆ ಬಟ್ಟೆ ವಿತರಣೆ ಆಗಿರಲಿ, ಅವರು ಏನು ಇವತ್ತಿನ ದಿನ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡು ನಡೆದು ಬಂದ ಹಾದಿನೇ ನಾವು ಅವ್ರನ್ನ ಹಿಂಬಾಲಿಸ್ಕೊಂಡು ಹೋಗ್ತಾ ಇದ್ದೀವಿ.
ಹೆಮ್ಮೆ ನಾಯಕರಾದಂಥ ಕೆ ಪಿ ರಾಜಣ್ಣ ಅವರ ಬರ್ತಡೇ ಸಲುವಾಗಿ ರಾಜಣ್ಣ ಅಭಿಮಾನಿ ಬಳಗ ವತಿಯಿಂದ ಅನ್ನದಾಸೋಹನ ಹಮ್ಮಿಕೊಂಡಿದ್ರು. ಅತ್ಯಂತ ಯಶಸ್ವಿಯಾಗಿ ನಡೀತು. ಅವ್ರಿಗೆ ರಾಜಣ್ಣ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಅವ್ರು ಇನ್ನೂ ಹೆಚ್ಚಿನ ಸಮಾಜಮುಖಿ ಕಾರ್ಯಕ್ರಮ ಮಾಡಲಿ, ಜನಪ್ರಿಯ ರಾಜಕೀಯದಲ್ಲಿ ಉಜ್ವಲವಾಗಲಿ ಅನ್ನೋದೊಂದು ನಮ್ಮದೊಂದು ಒಂದು ಮನವಿ.
ಈ ದಿನ ನಮ್ಮ ಕೆ ಪಿ ರಾಜಣ್ಣ ಹಾಗೂ ನಮ್ಮ ಭಾಸ್ಕರ್ ಅಣ್ಣವ್ರದ್ದು ಹುಟ್ಟುಹಬ್ಬ. ಆದ್ದರಿಂದ ಎಲ್ರಿಗೂ ಅವರಿಗೆ ಧನ್ಯವಾದಗಳನ್ನು, ಹುಟ್ಟುಹಬ್ಬವನ್ನು ಕೋರ್ತಾ ಇದ್ದೇವೆ.
ಕೆ ಪಿ ರಾಜಣ್ಣ ಅವರು ಬರ್ತಡೇ ಇರೋದ್ರಿಂದ ಎಲ್ಲ ಕಡೆ ಅನ್ನದಾನ ಮಾಡಿಕೊಂಡು, ಆಶ್ರಮದಲ್ಲಿ ಬಟ್ಟೆ ದಾನ ಮಾಡಿಕೊಂಡು, ಮತ್ತು ಇದೇ ಥರ ನಮ್ಮ ಆಟೋ ಕೊಡಿಸಿದ್ದಾರೆ. ಆ ಆಟೋದಿಂದ ಬಡವರಿಗೋಸ್ಕರ ಮತ್ತು ಗರ್ಭಿಣಿಯರಿಗೆ, ಅಂಗವಿಕಲರಿಗೆ ಹತ್ತು ವರ್ಷದಿಂದ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀರಿ. ಇನ್ನು ಇದೇ ಥರ ಮುಂದೆ ಸೇವೆ ಮಾಡಿಕೊಂಡು ಅವ್ರ ದೇವರ ಆಶೀರ್ವಾದ ಮಾಡಿಕೊಂಡು ಅವರೆಲ್ಲರೂ ಜನಸೇವೆ ಮಾಡ್ಕೊಂಡು ಬರ್ತಾಯಿದ್ದಾರೆ. ಅದೇ ಥರ ಮುಂದೆ ಮಾಡ್ಕೊಂಡು ಬರ್ತಾಯಿದ್ದಾರೆ. ಅವ್ರಿಗೆ ದೇವರು ಆಶೀಸ್ ಕೊಟ್ಟು ಕಾಪಾಡಲಿ.
ಒಟ್ಟಿನಲ್ಲಿ ಕೆ ಪಿ ರಾಜುರವರ ಹುಟ್ಟುಹಬ್ಬವನ್ನ ಮಾದರಿಯಾಗಿ ಆಯೋಜಿಸಿದ್ದು ಇದು ಎಲ್ಲರ ಮೆಚ್ಚುಗೆಗೂ ಕೂಡ ಪಾತ್ರವಾಗಿತ್ತು.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಕೆ ಪಿ ರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಕೆ ಪಿ ರಾಜಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಕೆ ಪಿ ರಾಜಣ್ಣ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಕೆ ಪಿ ರಾಜಣ್ಣ ಈ ಎಲ್ಲ ತಾಲೂಕಿಗೂ ತುಂಬ ಒಳ್ಳೇದು ಮಾಡಿದ್ದಾರೆ. ಎಲ್ಲ ಜನ ಸೇ ಜನ ಶಾಸಕ ಎಲ್ರಿಗೂ ಒಳ್ಳೇದು ಮಾಡಿ ಈ ಇನ್ನೂ ಹೆಚ್ಚಿನ ಮಾಡ್ತಾರೆ. ಅವ್ರಿಗೆ ಒಳ್ಳೇದಾಗಲಿ. ಚಾ ಚಾಮುಂಡೇಶ್ವರಿ ಆ ಕಬ್ಬಾಳಮ್ಮ ಒಳ್ಳೇದು ಮಾಡಿ ಚೆನ್ನಾಗಿರಲಿ. ಮತ್ತು ಭಾಸ್ಕರಣ್ಣಂದು.
ನಮಸ್ತೆ, ನಾನು ಸಪ್ತಮಿ ಗೌಡ. ಭರವಸೆ ಹಾಗೂ ಉತ್ತಮ ಗುಣಮಟ್ಟದ ಪೀಠೋಪಕರಣಗಳನ್ನು ಹೊಂದಿರುವ ಫೋಮ್ಟೆಕ್ ಸಂಸ್ಥೆಯ ಇಪ್ಪತ್ತೈದನೇ ವಾರ್ಷಿಕೋತ್ಸವದಂದು ಅವರ ಮೂರನೇ ಮಳಿಗೆ ಯಡುವನಹಳ್ಳಿ ಹೊಸೂರು ರೋಡ್ ಮೇ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಓಪನ್ ಆಗ್ತಾ ಇದೆ. ನಾನು ಬರ್ತಾ ಇದ್ದೀನಿ, ನೀವು ಎಲ್ಲರೂ ಬನ್ನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.